Welcome to my channel Manasare Kannada. ಆರೋಗ್ಯಕರವಾದಂತಹ ಪರಂಗಿಕಾಯಿಯ ಸಲಾಡ್ ಇದನ್ನು ಮಾಡುವ ವಿಧಾನ ಹೇಗೆ ಅನ್ನೋದನ್ನ ನಾವಿವತ್ತು ನೋಡೋಣ. ಡಯಾಬಿಟಿಕ್ ಇರೋರಿಗೆ ಮತ್ತು ಡಯಟ್ ಮಾಡ್ತಾ ಇರೋರಿಗೆ ಇದು ತುಂಬಾ ಉಪಯುಕ್ತವಾಗಿದೆ. ಹಾಗಾಗಿ ಮಿಸ್ ಮಾಡದೆ ನೋಡಿ. ಗಿಡದಿಂದ ಆಗತಾನೆ ಪರಂಗಿಕಾಯಿ, ಹಸಿರಾಗಿರುವಂಥ ಪರಂಗಿಕಾಯಿಯನ್ನು ನಾವಿಲ್ಲಿ ಕಿತ್ಕೊಳ್ತಾ ಇದ್ದೀವಿ. ಗಿಡದಿಂದ ಕಿತ್ತಂತಹ ಪರಂಗಿಕಾಯಿಯನ್ನ ಚೆನ್ನಾಗಿ ನೀರಿನಿಂದ ತೊಳ್ಕೊಳ್ಳಿ. ತೊಳೆದಾದ ನಂತರ ಅದನ್ನ ಕಟ್ ಮಾಡಿಕೊಂಡು ಪರಂಗಿಕಾಯಿಯ ಸಿಪ್ಪೆಯನ್ನ ಚೆನ್ನಾಗಿ ತೆಗೀರಿ. ಯಾಕಂದ್ರೆ ಪರಂಗಿಕಾಯಿಯಲ್ಲಿ ಅದು ಹಸಿ ಇರೋದ್ರಿಂದ ಅದರಲ್ಲಿ ಹಾಲಿರುತ್ತೆ. ಆ ಹಾಲಿರೋದನ್ನ ನಾವು ನೀಟಾಗಿ ತೆಗೆದು ಅದನ್ನ ಮತ್ತೆ ತೊಳ್ಕೋಬೇಕು. ಬಹುಬೇಗ ಮಾಡಬಹುದಾದಂತಹ ಹೆಲ್ದಿ ರೆಸಿಪಿ ಇದು. ಡಯಟ್ ಕಾನ್ಶಿಯಸ್ ಇರೋರು ಇದನ್ನ ಮಾಡಿ ತಿಂದ್ರೆ ತುಂಬಾ ಒಳ್ಳೆಯದು. ನಂತರ ಪರಂಗಿಕಾಯಿಯನ್ನ ಚೆನ್ನಾಗಿ ತುರ್ಕೊಳ್ಳಿ. ಬಹುಬೇಗ ಮತ್ತು ತುಂಬಾ ಈಸಿಯಾಗಿ ಮಾಡುವಂತಹ ಡಿಶ್ ಇದು ಮತ್ತು ಇದು ಆರೋಗ್ಯಕರವೂ ಹೌದು. ನೋಡಿ, ಈ ರೀತಿಯಾಗಿ ನಾವು ತುರ್ಕೊಂಡಿದ್ದೀವಿ. ತುರಿದಾದ ನಂತರ ಅದನ್ನ ಒಂದು ಬೌಲ್ಗೆ ಹಾಕೊಳ್ಳಿ. ನಂತರ ಎರಡು ಟೊಮೆಟೊ ಹಣ್ಣು ಮತ್ತು ಎರಡು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡಂತಹ ಮೆಣಸಿನಕಾಯಿ ಮತ್ತು ಟೊಮೆಟೊವನ್ನು ನೀವು ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ.
ನಂತರ ಒಂದು ಬಾಂಡಲಿಯಲ್ಲಿ ಕಡಲೆ ಬೀಜವನ್ನು ಹುರಿದುಕೊಳ್ಳಿ. ಒಂದು ಇಡಿಯಷ್ಟು ಕಡಲೆ ಬೀಜವನ್ನು ತೆಗೆದುಕೊಂಡ್ರೆ ಸಾಕು. ಚೆನ್ನಾಗಿ ಕಡಲೆ ಬೀಜವನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಕಡಲೆ ಬೀಜದ ಸಿಪ್ಪೆಯನ್ನು ಚೆನ್ನಾಗಿ ತೆಗೆಯಿರಿ. ನಂತರ ಅದನ್ನು ಕ್ಲೀನ್ ಮಾಡಿಕೊಂಡು ಕಡಲೆ ಬೀಜವನ್ನು ಸಪರೇಟ್ ಮಾಡಿಕೊಂಡು ಒಂದು ಬೌಲ್ನಲ್ಲಿ ಹಾಕೊಳ್ಳಿ. ಸಿಪ್ಪೆ ತೆಗೆದಂತಹ ಕಡಲೆ ಬೀಜವನ್ನು ನೀವು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಕುಟ್ಟಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಪುಡಿ ಅಂದರೆ ತುಂಬ ಜಾಸ್ತಿ ಪುಡಿ ಆಗಬಾರ್ದು, ಮೀಡಿಯಮ್ ಆಗಿರಲಿ, ಕ್ರಿಸ್ಟಲ್ ಥರ ಇದ್ದರೆ ಸಾಕು. ಅದಾದ ನಂತರ ನಾವು ತುರ್ಕೊಂಡಿದ್ದಂತಹ ಪರಂಗಿಕಾಯಿಯನ್ನು ಒಂದು ಬೌಲ್ನಲ್ಲಿ ಹಾಕಿ ನಂತರ ನಾವು ಕಟ್ ಮಾಡ್ಕೊಂಡಿದ್ದಂತಹ ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯನ್ನು ಕೂಡ ನಾವು ಅದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ. ನಂತರ ಪುಡಿ ಮಾಡಿಕೊಂಡಿದ್ದಂತಹ ಕಡಲೆ ಬೀಜವನ್ನು ಅದರಲ್ಲಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸವಿಯಲು ಸಿದ್ಧವಾಗುತ್ತೆ ಪರಂಗಿಕಾಯಿಯ ಸಲಾಡ್. ಆರೋಗ್ಯಕರವಾದಂತಹ ಪರಂಗಿಕಾಯಿಯ ಸಲಾಡನ್ನು ಈಸಿಯಾಗಿ ಮಾಡ್ಬೋದು ಮನೆಯಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.